ನಮಸ್ಕಾರ ಸ್ನೇಹಿತರೆ, welcome back to our YouTube channel. ಇವತ್ತು ಸಂಜೆ ಮುಂದೆ ಚಾ ಜೊತೆ ಏನು ತಿನ್ನಕ್ಕೆ ನಮ್ಮ ಮನೆಯವ್ರು ಮಾಡಿಕೊಡಂದ್ರಿ. ಅದ್ರ ಸಂಬಂಧ ಗಿರ್ಮಿಟ್ಟ ಮಾಡಿದ್ದೀವಿ ರೀ ಮನ್ಯಾಗ. ಅದ್ರ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋಣ ಅಂಥೇಳಿ ಶೇರ್ ಮಾಡ್ಕೊಳಕ್ಕೆ ಕುಂತೈತ್ರಿ. ಗಿರ್ಮಿಟ್ ಮಾಡಕ್ಕೆ ಮೊದಲಿಗೆ ಟೊಮ್ಯಾಟೊ, ಉಳ್ಳಾಗಡ್ಡಿ ಮತ್ತು ಕರಿಬೇವು, ಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡು ಒಲೆ ಮ್ಯಾಗ ಬಾಣಲಿ ಇಟ್ಕೋಬೇಕ್ರಿ. ಕೆಳಗೆ ಗ್ಯಾಸ್ ಹಚ್ಚಿಟ್ಕೊಳೋದು ಮರಿಬಾರ್ದು ನೋಡಿರಿ. ಅದಕ್ಕೊಂದು 2-3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸ್ವೆ ಚಟ್ಪಟ್ ಆದಮೇಲೆ ಎಣ್ಣೆಗೇನ ಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಹಾಕಿ ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ಉಳ್ಳಾಗಡ್ಡಿನ ಹಾಕಿ ಸ್ವಲ್ಪ ಸಾಫ್ಟ್ ಆಗಂಗೆ ಫ್ರೈ ಮಾಡ್ಕೊಂಡ್ಮ್ಯಾಲೆ ಉಳ್ಳಾಗಡ್ಡಿ ಸಾಫ್ಟ್ ಆದವು ಅಂದ್ರೆ ಅದಕ್ಕೆ ಸ್ವಲ್ಪ ಟಮಾಟಿ ಹೆಚ್ಚಿಟ್ಕೊಂಡು ಸಣ್ಣಗೆ ಹೆಚ್ಚಿಟ್ಟಿದ್ದು ಟಮಾಟಿನ ಹಾಕ್ಕೊಂಡು ಟಮಾಟಿನೂ ಬೆಂದಮೇಲೆ ಅದಕ್ಕೆ ಒಂಚೂರು ಅರ್ಶಿಣ ಪುಡಿ, ಒಂಚೂರು ಹುಣ್ಸೆ ಹುಳಿ ಹಿಂಡ್ಬೇಕು ನೋಡಿರಿ. ಇದಕ್ಕೆ ಹುಣ್ಸೆ ಹುಳಿ ಹಿಂಡಿದ್ರನ ಟೇಸ್ಟ್ ಚಂದ ಬರ್ತೈತೆ ರೀ ಇದಕ್ಕೆ. ಹುಣ್ಸೆ ಹುಳಿ ಒಂಚೂರು ಕುದ್ದ ಮ್ಯಾಗ ಅದಕ್ಕೆ ಉಪ್ಪು, ಸ್ವಲ್ಪ ಸಕ್ಕರೆ ಹಾಕ್ಬೇಕು ರೀ. ಹುಳಿ, ಉಪ್ಪು, ಬೆಲ್ಲ ಮೂರು ಕಾಂಬಿನೇಷನ್ ಇದ್ರನ ಗಿರ್ಮಿಟ್ಟಿಗೆ ಒಂದು ಟೇಸ್ಟ್ ಬರ್ತೈತೆ ರೀ. ಈಗ ಗಿರ್ಮಿಟ್ ಹುಳಿ ರೆಡಿ ಆದಮೇಲೆ ಮಂಡಕ್ಕಿಗೆ ಹಾಕಿ ಕಲ್ಸಾಕುಂತೇವೆ ರೀ. ಹುಳಿ ತಣ್ಣಗಾದ್ಮೇಲೆನ ಒಂಚೂರು ಮಂಡಕ್ಕಿಗೆ ಹಾಕಿ ಕಲಸ್ಬೇಕು ರೀ. ಬಿಸಿ ಹುಳಿ ಹಾಕಿ ಕಲ್ಸಿದ್ವಿ ಅಂದ್ರೆ ಮಂಡಕ್ಕಿ ಕುರು ಕುರು ಅನ್ನಲ್ಲ ರೀ, ಮೆತ್ತಗಾಗ್ಬಿಡ್ತಾವೆ ರೀ. ಅದಕ್ಕೆ ಒಂದು ಸ್ವಲ್ಪ ನಾವು ಪುಟಾಣಿ ಹಿಟ್ಟು ಹಾಕಿ ಕಲಸ್ಬೇಕು ರೀ. ಕಲ್ಸಿದ್ರೆ ಟೇಸ್ಟ್ ಮಾತ್ರ ಸಖತ್ತಾಗಿರ್ತೈತೆ ರೀ. ನೋಡಿರಿ, ಈಗ ಕಲ್ಸಿದ ಮ್ಯಾಗ ಹಿಂಗೆ ಗಿರ್ಮಿಟ್ಟ ರೆಡಿ ಆಯ್ತು ನೋಡಿರಿ. ಪ್ಲೇಟ್ನಾಗ ಗಿರ್ಮಿಟ್ ಹಾಕ್ಕೊಂಡು ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಬೇಕಂದ್ರೆ ಹಸಿ ಉಳ್ಳಾಗಡ್ಡಿ ಹೆಚ್ಚಿ ಹಾಕ್ಕೋಬೇಕ್ರಿ. ಒಂದು ಕಪ್ ಬಿಸಿ ಬಿಸಿ ಚಹಾ ಇತ್ತಂದ್ರೆ ಕಾಂಬಿನೇಷನ್ ಸಖತ್ ಇರುತ್ತೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.